ಈ ದೇಶದ ನ್ಯಾಯಾಂಗಕ್ಕೆ ಅರ್ನಬ್ ಗೋಸ್ವಾಮಿ, ಮೊಹಮ್ಮದ್ ಜುಬೈರ್ ಹಾಗೆ ಸಿದ್ದೀಕ್ ಕಪ್ಪನ್ ಈ ಮೂವರು ಸಮಾನರಲ್ವಾ? ಸಂವಿಧಾನದ 14ನೇ ವಿಧಿಯಲ್ಲಿ ಪ್ರತಿಪಾದಿಸಿರುವ ಕಾನೂನಿನ ಮುಂದೆ ಸಮಾನತೆ ಅನ್ನುವಂಥ ತತ್ವವನ್ನ ಭಾರತದ ನ್ಯಾಯಾಂಗ ವ್ಯವಸ್ಥೆ ನಿಜವಾಗಿಯೂ ಎತ್ತಿ ಹಿಡಿತಾ ಇದೆಯಾ? ಸಿದ್ದೀಕ್ ಕಪ್ಪನ್ ಮತ್ತೆ ಮೊಹಮ್ಮದ್ ಜುಬೈರ್ ಅಂತ ಪತ್ರಕರ್ತರು ಕಠಿಣ ಕಾನೂನು ಪರಿಣಾಮಗಳನ್ನ ಎದುರಿಸ್ತಾ ಇರುವಾಗ ಅರ್ನಬ್ ಗೋಸ್ವಾಮಿಯನ್ನ ವಿಶೇಷವಾಗಿ ನಡೆಸ್ಕೊಂಡಿದ್ದಾದಲ್ಲಿ ಯಾಕೆ ಹಾಗೆ? ಅಜಾಗರೂಕವಾಗಿ ಕೇಸ್ ಹಾಕಲಾಗಿದೆ ಅನ್ನುವಂಥ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಹೇಳಿಕೆ ಆಳವಾದ ಪಕ್ಷಪಾತವನ್ನ ತೋರಿಸ್ತಾ ಇದೆಯಾ? ಕೆಲ ನಿರ್ದಿಷ್ಟ ಪತ್ರಕರ್ತರನ್ನ ಗುರಿಯಾಗಿಸಿಕೊಳ್ತಾ ಇರುವಾಗ ಇತರರನ್ನ ನ್ಯಾಯಾಂಗ ರಕ್ಷಣೆ ಮಾಡ್ತಾ ಇದೆಯಾ? ಕಾನೂನಿನ ಸಮಾನ ರಕ್ಷಣೆ ಅನ್ನೋದನ್ನ ಭಾರತೀಯ ಕಾನೂನು ವ್ಯವಸ್ಥೆ ಕೆಲವರಿಗಷ್ಟೇ ಸೀಮಿತವಾಗಿಸಿದೆಯಾ? ಅರ್ನಬ್ ಗೋಸ್ವಾಮಿ, ಸಿದ್ದೀಕ್ ಕಪ್ಪನ್ ಮತ್ತೆ ಮೊಹಮ್ಮದ್ ಜುಬೈರನ್ನ ನಡೆಸ್ಕೊಳ್ಳುವಂತಹ ರೀತಿ ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಏನ್ ಹೇಳುತ್ತೆ? ಭಾರತದಲ್ಲಿ ಜನರಿಗೆ ಕಾನೂನು ರಕ್ಷಣೆ ಅನ್ನೋದು ಸಾಂವಿಧಾನಿಕ ತತ್ವಗಳಿಗಿಂತ ರಾಜಕೀಯ ಅಥವಾ ಮಾಧ್ಯಮ ಸಂಬಂಧಗಳಿಂದ ಪ್ರಭಾವಿತವಾಗಿದೆಯಾ? ಈ ಎಲ್ಲಾ ಪ್ರಶ್ನೆಗಳನ್ನ ಇಟ್ಕೊಂಡು ಹಿರಿಯ ಪತ್ರಕರ್ತ ಸುಜಿತ್ ನಾಯರ್ ಅವರು ಮಾಡಿರುವಂತಹ ವಿಶ್ಲೇಷಣೆಯನ್ನ ನಾವು ಈ ವಿಡಿಯೋದಲ್ಲಿ ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ನಮಗ್ ಮಾಡಬಹುದಾದಂತಹ ಬೆಂಬಲ ಇದು. ಅರ್ನಬ್ ಗೋಸ್ವಾಮಿಯನ್ನ ಹಾಗೆ ಜುಬೇರ್ ಅಥವಾ ಸಿದ್ದೀಕ್ ಕಪ್ಪನ್ರನ್ನ ನಮ್ಮ ನ್ಯಾಯಾಂಗ ನಡೆಸ್ಕೊಂಡಂತ ರೀತಿಯಲ್ಲಿ ಅದೆಷ್ಟು ವ್ಯತ್ಯಾಸ ಕಂಡಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅನಿಸಿಕೆ ಅಭಿಪ್ರಾಯಗಳಿದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅರ್ನಬ್ ಗೋಸ್ವಾಮಿ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ ಏನ್ ಹೇಳ್ತು? ಅರ್ನಬ್ ಗೋಸ್ವಾಮಿ ಮಾಧ್ಯಮ ಕ್ಷೇತ್ರದಲ್ಲಿ ಚಿರಪರಿಚಿತ ಹೆಸರಾಗಿದ್ದು ಬೇಜವಾಬ್ದಾರಿ ಮತ್ತೆ ಪ್ರತೀಕಾರ ತೀರಿಸಿಕೊಳ್ಳುವಂತಹ ಉದ್ದೇಶದಿಂದ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ ಪ್ರಕರಣದಲ್ಲಿ ಅವರನ್ನ ಆರೋಪಿಯನ್ನಾಗಿಸಲಾಗಿದೆ ಅಂತ ಕರ್ನಾಟಕ ಹೈಕೋರ್ಟ್ ಹೇಳಿತು. ಹಾಗೆ ಅರ್ನಬ್ ವಿರುದ್ಧದ ಪ್ರಕರಣವನ್ನ ರದ್ದುಪಡಿಸಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರಿತು ರಿಪಬ್ಲಿಕ್ ಟಿವಿ ಕನ್ನಡ ಚಾನೆಲ್ ಸುಳ್ಳು ಸುದ್ದಿ ಪ್ರಸಾರ ಮಾಡಿದಕ್ಕೆ ಸಂಬಂಧಪಟ್ಟ ಹಾಗೆ ಅರ್ನಬ್ ಗೋಸ್ವಾಮಿ ವಿರುದ್ಧ ದಾಖಲಾಗಿದ್ದಂತಹ ಪ್ರಕರಣವನ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಸೋಮವಾರ ರದ್ದುಪಡಿಸಿತು. ಮುಖ್ಯಮಂತ್ರಿಗಾಗಿ ಎಂಜಿ ರಸ್ತೆಯಲ್ಲಿ ಟ್ರಾಫಿಕ್ ತಡೆಯಲಾಗಿತ್ತು ಮತ್ತು ಆ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ನಲ್ಲಿದ್ದಂಥ ವ್ಯಕ್ತಿಯ ಪ್ರಾಣ ಹೋಯಿತು ಅನ್ನೋದು ವರದಿಯಾಗಿತ್ತು ಮತ್ತು ಅದ್ರ ವಿರುದ್ಧ ದಾಖಲಾಗಿದ್ದಂಥ ಪ್ರಕರಣ ಅದಾಗಿತ್ತು. ಮುಖ್ಯಮಂತ್ರಿ ಕಾರಣಕ್ಕಾಗಿ ಟ್ರಾಫಿಕ್ ಸಮಸ್ಯೆ ಏರ್ಪಟ್ಟಿತ್ತು ಅಂತ ಸುದ್ದಿ ಪ್ರಸಾರ ಆಗಿದ್ರೆ ಅವತ್ತು ಸಿಎಂ ಬೆಂಗಳೂರಿನಲ್ಲೇ ಇರಲಿಲ್ಲ, ಅವರು ಮೈಸೂರಿನಲ್ಲಿದ್ರು. ಹಾಗಾಗಿ ಅದು ಸುಳ್ಳು ಸುದ್ದಿ ಅಂತ ಅರ್ನಬ್ ವಿರುದ್ಧದ ಪ್ರಕರಣದಲ್ಲಿ ಮುಖ್ಯ ಆಗಿತ್ತು. ಗೋಸ್ವಾಮಿ ಅವರು ಮಾಧ್ಯಮದಲ್ಲಿ ಚಿರಪರಿಚಿತ ಹೆಸರಾಗಿರೋದ್ರಿಂದ ಯಾವುದೇ ಸಕಾರಣ ಇಲ್ಲದೆ ಅಪರಾಧದ ಜಾಲಕ್ಕೆ ಎಳೆದು ತರಲಾಗಿದೆ, ಅರ್ನಬ್ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದೆ ಅಂತ ಬಿಂಬಿಸೋದಿಕ್ಕೆ ಯತ್ನಿಸಲಾಗಿದೆ ಅಂತ ಹೈಕೋರ್ಟ್ ಹೇಳ್ತು. ಅರ್ನಬ್ ಗೋಸ್ವಾಮಿ ಅನ್ನುವಂಥ ಕಾರಣಕ್ಕಾಗಿ ಅವರನ್ನ ಪ್ರಕರಣದಲ್ಲಿ ಎಳೆದು ತರಲಾಗಿದೆ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ನ ಮುಖ್ಯಸ್ಥರಾಗಿ ಅವರು ಸಮುದಾಯಗಳ ನಡುವೆ ದ್ವೇಷ ಹರಡುವಂತ ಹೇಳಿಕೆ ಅಥವಾ ಸುದ್ದಿಯನ್ನ ಪ್ರಕಟಿಸಿದ್ದಾರಾ?
ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಅವರನ್ನ ಎಳೆತರಲಾಗಿದೆ ಅಂತ ಕೋರ್ಟ್ ಹೇಳ್ತು. ಇಲ್ಲಿ ಈ ಪ್ರಕರಣದಲ್ಲಿ ಸ್ಥಳೀಯವಾಗಿ ನಡೆದಂತಹ ಘಟನೆಯ ವಿಚಾರದಲ್ಲಿ ಮುಂಬೈಯಲ್ಲಿ ಕುಳಿತಂತಹ ಅರ್ನಬ್ ಗೋಸ್ವಾಮಿ ಹೆಸರನ್ನ ಎಳೆತರಲಾಗಿದೆ ಅನ್ನೋದು ವಾದ. ಅದನ್ನ ಒಪ್ಪಬಹುದು, ಮಾತು ಸರಿನೇ ಇದೆ. ಸ್ಥಳೀಯ ಸುದ್ದಿ ಒಂದಕ್ಕಾಗಿ ಚಾನೆಲ್ ಪ್ರಧಾನ ಸಂಪಾದಕರನ್ನ ಎಳೆತರೋದು ಅಷ್ಟು ಸರಿಯಲ್ಲ. ಆದ್ರೆ ಪ್ರಶ್ನೆ ಏನು ಅಂತಂದ್ರೆ, ಸಿದ್ದರಾಮಯ್ಯ ಬದಲು ಬಿಜೆಪಿಗೆ ಸೇರಿದಂತ ಮುಖ್ಯಮಂತ್ರಿ ಆಗಿದ್ದಲ್ಲಿ ಆಗ ಅಂಥದ್ದೇ ವರದಿಯನ್ನ ರಿಪಬ್ಲಿಕ್ ಪ್ರಸಾರ ಮಾಡ್ತಿತ್ತಾ ಅನ್ನೋದು. ಯಾವ ಕಾರಣದಿಂದ ರಿಪಬ್ಲಿಕ್ ಈ ರೀತಿಯಾಗಿ ಸುದ್ದಿ ಪ್ರಸಾರ ಮಾಡ್ತು ಅನ್ನೋದು ಬಹಳ ಮುಖ್ಯವಾದಂತ ಪ್ರಶ್ನೆ ಆಗಿದೆ. ಸುದ್ದಿನೇ ರಾಜಕೀಯ ಪ್ರೇರಿತವಾಗಿರುವಾಗ ಅದ್ರ ವಿರುದ್ಧದ ಕ್ರಮವನ್ನ ರಾಜಕೀಯ ಪ್ರೇರಿತ ಅಂತ ಹೇಳೋದು ಎಷ್ಟು ಸರಿ? ಸತ್ಯವನ್ನ ತೋರಿಸಬೇಕಾದಂತಹ ಪತ್ರಕರ್ತರು ರಾಜಕೀಯಕ್ಕಾಗಿ ಸುಳ್ಳನ್ನ ಹರಡ್ತಾ ಇರುವಾಗ ಅವ್ರು ಹರಡ್ತಾ ಇರೋದು ಕೇವಲ ಸುಳ್ಳು ಸುದ್ದಿ ಅಲ್ಲ, ಇಡೀ ಮಾಧ್ಯಮ ವ್ಯವಸ್ಥೆಯ ಮೇಲಿಂದಲೇ ಜನರು ವಿಶ್ವಾಸವನ್ನ ಕಳೆದುಕೊಳ್ಳುವಂತೆ ಆಗುತ್ತೆ. ಇನ್ನು ರಾಜಕೀಯ ಪ್ರೇರಿತ ಪ್ರಕರಣ ಅಂತ ಹೇಳೋದಿಕ್ಕೆ ಇದೊಂದೇ ಪ್ರಕರಣ ಇರೋದಾ? ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ದಾಖಲಾಗಿರುವಂತಹ ಅದೆಷ್ಟೋ ರಾಜಕೀಯ ಪ್ರೇರಿತ ಪ್ರಕರಣಗಳ ಬಗ್ಗೆ ನ್ಯಾಯಾಲಯಗಳ ಮೌನ ಆಘಾತಕಾರಿ ಮತ್ತೆ ಕಳವಳಕಾರಿಯಾಗಿದೆ. ಆಲ್ಟ್ ನ್ಯೂಸ್ನ ಸಹಸ್ಥಾಪಕ ಮೊಹಮ್ಮದ್ ಜುಬೇರ್ ಬಂಧನದ ಮೇಲಿನ ತಡೆಯನ್ನ ಅಲಹಾಬಾದ್ ಹೈಕೋರ್ಟ್ ಫೆಬ್ರವರಿ 27 ಅಂತಂದ್ರೆ ಗುರುವಾರದವರೆಗೆ ವಿಸ್ತರಿಸಿದೆ. ಮೊಹಮ್ಮದ್ ಜುಬೇರ್ ಕೂಡ ಒಬ್ಬ ಪತ್ರಕರ್ತ, ಆದ್ರೆ ಅವ್ರ ವಿರುದ್ಧ ಯಾಕೆ ಪ್ರಕರಣ ದಾಖಲಿಸಲಾಗಿದೆ? ಗಾಜಿಯಾಬಾದ್ ಪೊಲೀಸರು ಅವ್ರ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಾರೆ. ಮೊಹಮ್ಮದ್ ಜುಬೇರ್ ತಮ್ಮ ಟ್ವಿಟರ್ ಖಾತೆಯಲ್ಲಿ ನರಸಿಂಗಾನಂದ ಅವರ ಸರಣಿ ಭಾಷಣಗಳನ್ನ ಅಪ್ಲೋಡ್ ಮಾಡಿದ್ರು. ಈ ನರಸಿಂಗಾನಂದ ಕೋಮು ವಿಷ ಬಿತ್ತುವಂತ ವ್ಯಕ್ತಿ. ಆತನ ಭಾಷಣಗಳನ್ನ ಜುಬೇರ್ ಟ್ವಿಟರ್ನಲ್ಲಿ ಅಪ್ಲೋಡ್ ಮಾಡಿದ್ರು. ಹಿಂಸಾಚಾರ ಹರಡ್ತಾ ಇದ್ದಾರೆ ಅಂತ ಅವರು ಟ್ವಿಟರ್ನಲ್ಲಿ ಇದನ್ನೆಲ್ಲ ಹಾಕಿದ್ದಾರೆ. ಆದ್ರೆ ಅವ್ರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಲಾಯಿತು. ಅವ್ರ ಬಂಧನಕ್ಕೆ ತಡೆ ಬಿದ್ದಿದೆ ಅನ್ನೋದು ನಿಜ. ಈಗ ಅವ್ರ ಪ್ರಕರಣದ ವಿರುದ್ಧ ಹೋರಾಡ್ತಾ ಇದ್ದಾರೆ. ಆದ್ರೆ ಹಿಂಸಾಚಾರ ಪ್ರಚೋದಿಸುವಂತೆ ಮಾತನಾಡಿದಂತ ನರಸಿಂಗಾನಂದನಿಗೆ ಏನೂ ಆಗ್ಲಿಲ್ಲ. ಯಾರ್ ಹಿಂಸೆಯನ್ನ ಬಿತ್ತುವ ಹಾಗೆ ಅಷ್ಟೆಲ್ಲಾ ಮಾತಾಡಿದಾರೋ ಆ ನರಸಿಂಗಾನಂದ ಅರೆಸ್ಟ್ ಆಗ್ಲಿಲ್ಲ. ಒಮ್ಮೆ ಅರೆಸ್ಟ್ ಮಾಡಿದ್ರು ಅನ್ನುವಂಥ ಸುದ್ದಿ ಬಂತು, ಮತ್ತೆ UP ಪೊಲೀಸರೇ ನಾವು ಅವರನ್ನ ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದ್ರು. ಆದ್ರೆ ಈ ರೀತಿ ಕೋಮು ದ್ವೇಷ ಹರಡಲಾಗ್ತಾ ಇದೆ ಅಂತ ಎಚ್ಚರಿಸಿದಂತ ಜುಬೈರ್ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಈ ಹಿಂದೆ ಬೇರೆ ಪ್ರಕರಣವೊಂದರಲ್ಲಿ ಜುಬೇರ್ ಅವರನ್ನ ದೆಹಲಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅದಾದ ನಂತರ ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಸಿಕ್ತು. ಇಷ್ಟೆಲ್ಲಾ ಪ್ರಕರಣಗಳನ್ನ ಜುಬೇರ್ ಎದುರಿಸಬೇಕಾಗಿದ್ದು ಕೇವಲ ಸತ್ಯವನ್ನ ಹರಡಿದ್ದಕ್ಕೆ ಮತ್ತು ಸುಳ್ಳನ್ನ ಬಯಲು ಮಾಡಿದ್ದಕ್ಕೆ ಮಾತ್ರನೇ. ಇನ್ನು ಹಳೆಯದೊಂದು ವಿಚಾರ ಇದೆ. ಕೇರಳದ ಪತ್ರಕರ್ತ Sidheeq Kappan 846 ದಿನಗಳ ಕಾಲ ಜೈಲಿನಲ್ಲಿದ್ರು. ಅಷ್ಟು ದಿನಗಳ ಕಾಲ ಅವ್ರಿಗೆ ಜಾಮೀನು ಸಿಗ್ಲಿಲ್ಲ. ಅವರು ಕೇರಳದಿಂದ ಉತ್ತರ ಪ್ರದೇಶದ ಹತ್ರಾಸ್ ಅತ್ಯಾಚಾರ ಪ್ರಕರಣದ ವರದಿ ಮಾಡೋದಿಕ್ಕೆ ಹೋಗಿದ್ರು. ಅವರನ್ನ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಜೈಲಿನಲ್ಲಿ ಇಡಲಾಗಿದೆ? ಸೆಕ್ಷನ್ 107 ಅಂದ್ರೆ ಉಲ್ಲಂಘನೆ ಮತ್ತು ಶಾಂತಿ ಕದಡುವಂತ ಯತ್ನ. ಸೆಕ್ಷನ್ 151 ಪೊಲೀಸ್ ಅಧಿಕಾರಿಗಳಿಗೆ ಮ್ಯಾಜಿಸ್ಟ್ರೇಟ್ ಆದೇಶ ಇಲ್ಲದೆ ಬಂಧಿಸುವಂತಹ ಅಧಿಕಾರ ಇದೆ ಮತ್ತೆ ಯಾವುದೇ ಸಂಭಾವ್ಯ ಅಪರಾಧವನ್ನ ಮಾಡೋದನ್ನ ತಡೆಯೋದಿಕ್ಕೆ ವಾರೆಂಟ್ ಇಲ್ಲದೇನೆ ಬಂಧಿಸುವಂತಹ ಅಧಿಕಾರ ಇದೆ. 2020 ಅಕ್ಟೋಬರ್ 7ರಂದು ಮಥುರಾದಲ್ಲಿ ಸೆಕ್ಷನ್ 153A ಹಾಗೆ 295A, 124A ಮತ್ತು IPC section 17ರ ಅಡಿ FIR ಹಾಕಲಾಯಿತು. ಸಾಧ್ಯವಿರುವಂತಹ ಎಲ್ಲಾ ಕಠಿಣ ಕಾಯ್ದೆಗಳನ್ನ ಅನ್ವಯಿಸಲಾಗಿತ್ತು. 2022ರ ಡಿಸೆಂಬರ್ 23ರಂದು ಹೈಕೋರ್ಟ್ ಹಣ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ PMLA ಪ್ರಕರಣದಲ್ಲಿ ಕಪ್ಪನ್ ಅವರಿಗೆ ಜಾಮೀನು ನೀಡುವಾಗ ಅವ್ರ ಮೇಲೆ ಆರೋಪ ಹೊರಿಸಲಾದಂತಹ ಪ್ರಕರಣದಲ್ಲಿ ವರ್ಗಾವಣೆಯಾಗಿರೋದು ಬರೀ 5,000 ರೂಪಾಯಿ. ಆದ್ರೆ ಅಂಥ ಪ್ರಕರಣ ದಾಖಲಿಸೋದಿಕ್ಕೆ 1 ಕೋಟಿಗೂ ಹೆಚ್ಚು ಮೊತ್ತ ಇರಬೇಕು ಅನ್ನೋದನ್ನ ಉಲ್ಲೇಖ ಮಾಡ್ತು. ಅಷ್ಟೊತ್ತಿಗೆ ಅವರು 846 ದಿನಗಳನ್ನ ಜೈಲಿನಲ್ಲೇ ಕಳೆದಿದ್ರು. ಈ ಮೂರೂ ಪ್ರಕರಣಗಳಲ್ಲಿ ಅರ್ನಬ್ ಗೋಸ್ವಾಮಿ ಪ್ರಸಿದ್ಧ ಪತ್ರಕರ್ತರಾಗಿರೋದ್ರಿಂದ ಪ್ರಕರಣದಲ್ಲಿ ಎಳೆ ತರಲಾಗಿದೆ ಅಂತ ಕೋರ್ಟ್ ಭಾವಿಸ್ತು. ಇನ್ನು ಮೊಹಮ್ಮದ್ ಜುಬೈರ್ ಪ್ರಕರಣದಲ್ಲಿ ಅವರು ನರಸಿಂಗಾನಂದ ಭಾಷಣಗಳು ಸರಿ ಇಲ್ಲ ಅಂತ ಹೇಳಿದ್ದಕ್ಕಾಗಿ ಅವರನ್ನ ಅರೆಸ್ಟ್ ಮಾಡಲಾಯಿತು. ಇಲ್ಲಿ ನರಸಿಂಗಾನಂದನನ್ನ ಅರೆಸ್ಟ್ ಮಾಡಿದ್ರೆ ಅದು ನ್ಯಾಯಯುತವಾಗಿರ್ತಾ ಇತ್ತು. ಆದ್ರೆ ಹಾಗಾಗದೆ ತಪ್ಪು ಎತ್ತಿ ತೋರಿಸಿದವರನ್ನ ತಪ್ಪಿತಸ್ಥರು ಅಂತ ಹೇಳಲಾಯ್ತು. ಇನ್ನು ಕೇರಳದ ಸ್ವತಂತ್ರ ಪತ್ರಕರ್ತ ಕಪ್ಪನ್ ಹತಾಶರಾಗಿ ಹೋಗಿದ್ರು. ಅವರನ್ನ ಬಂಧಿಸಿ 846 ದಿನಗಳ ಕಾಲ ಜೈಲಿನಲ್ಲಿ ಇರಿಸಲಾಯಿತು. ಅರ್ನಬ್ ಗೋಸ್ವಾಮಿ ಕೇವಲ 6 ದಿನಗಳ ಕಾಲ ಜೈಲಿನಲ್ಲಿ ಇದ್ದಿದ್ದಕ್ಕೆ ರಜಾ ದಿನವಾದಂತಹ ಶನಿವಾರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ವಿಚಾರಣೆಯನ್ನ ನಡೆಸಿ ಅವರಿಗೆ ಜಾಮೀನು ಕೊಡ್ತಾರೆ. ವ್ಯಕ್ತಿ ಸ್ವಾತಂತ್ರ್ಯದ ಮಹತ್ವದ ಬಗ್ಗೆ ಹೇಳ್ತಾರೆ. ಸಂತೋಷ. ಅರ್ನಬ್ರನ್ನ ಅನ್ಯಾಯವಾಗಿ ಜೈಲಿಗೆ ಹಾಕಿದ್ರೆ ಅವ್ರಿಗೆ ಆ ಸ್ವಾತಂತ್ರ್ಯ ಕೊಡ್ಲೇಬೇಕು. ಆದ್ರೆ ಸಿದ್ದೀಕ್ ಕಪ್ಪನ್ ವರದಿ ಮಾಡೋದಿಕ್ಕೆ ಹೋಗಿದ್ದೇ ಮಹಾ ಅಪರಾಧನ? ಅವ್ರು ಯಾಕೆ 2 ವರ್ಷಗಳಿಗೂ ಹೆಚ್ಚು ಕಾಲ ಜೈಲಿನಲ್ಲಿ ಕೊಳಿಬೇಕಾಯ್ತಾಗಿದ್ರೆ? ಅರ್ನಬ್ಗಾಗಿ ಜೈಲಿಗೆ ಹೋದ ಒಂದೇ ವಾರದೊಳಗೆ ರಜಾ ದಿನದಂದು ವಿಚಾರಣೆ ನಡೆಸುವಂತ ನ್ಯಾಯಾಂಗ ಸಿದ್ದೀಕ್ ಕಪ್ಪನ್ಗಾಗಿ ಅಷ್ಟೊಂದು ಸಮಯ ಯಾಕೆ ತೆಗೆದುಕೊಳ್ತು? ಸಾಧ್ಯವಿರುವ ಎಲ್ಲಾ ಕಠಿಣ ಕಾಯ್ದೆಗಳನ್ನ ಅವ್ರ ಮೇಲೆ ಹಾಕಲಾಯ್ತು. ನಮ್ಮ ಸಂವಿಧಾನದ ವಿಧಿ 14 ಕಾನೂನಿನ ಮುಂದೆ ಸಮಾನತೆ ಬಗ್ಗೆ ಹೇಳುತ್ತೆ. ಕಾನೂನಿನ ಮುಂದೆ ಸಮಾನತೆ, ಸರ್ಕಾರ ಯಾವುದೇ ವ್ಯಕ್ತಿಗೆ ಸಮಾನತೆಯನ್ನ ನಿರಾಕರಿಸಬಾರದು. ಆದ್ರೆ ಈ ಮೂರೂ ಪ್ರಕರಣಗಳಲ್ಲಿ ಮೂವರು ಪತ್ರಕರ್ತರನ್ನ ಒಂದೇ ರೀತಿ ನಡೆಸ್ಕೊಳ್ಳಲಾಗಿದೆಯಾ? ಇದು ಯಾವುದೇ ಹೈಕೋರ್ಟ್ ಹೇಳಿದ್ರೆ ವಿರುದ್ಧದ ಪ್ರಶ್ನೆ ಅಲ್ಲ, ಆದ್ರೆ ನಾವೆಲ್ಲರೂ ಕೇಳ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಇದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.